Hi friends, welcome to K P S Property in Mysuru. ನಾನು ನಿಮಗೆ ಮೂಡ ಅಪ್ರೋಡಲ್ಲಿ ಟ್ವೆಂಟಿ ತರ್ಟಿ ಡುಪ್ಲೆಕ್ಸ್ ಹೌಸ್ನ ತೋರಿಸ್ತಾ ಇದ್ದೀನಿ. ಇದು ಬಂದು ವಿನಾಯಕ ಗಾರ್ಡನ್ ಸಿಟಿ ನಿಯರ್ ಇಲ್ವಾಲ್ದ ಹತ್ರ ಬರುತ್ತೆ. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಷನ್ನು, ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ, ವೆಟ್ರಿಫೈಡ್ ಫ್ಲೋರಿಂಗ್ ಇದೆ. ಹಾಗೆ ನಿಮಗೆ ತುಂಬ ನೀಟಾಗಿ ವರ್ಕು ಫಿನಿಶ್ ಮಾಡಿದ್ದಾರೆ. ಎದುರುಗಡೆ ನಿಮಗೆ ಪಾರ್ಕ್ ಬರುತ್ತೆ. West facing site, north door ಮಾಡಿದ್ದಾರೆ. ನೀವು ಇವಾಗ ನೋಡ್ತಿರ್ಬೋದು ಫ್ರಂಟ್ ಎಲಿವೇಷನ್ನು ತುಂಬ ನೀಟಾಗಿ ಮಾಡಿರುವಂಥ ಮನೆ ಇದು. ಇಂಜಿನಿಯರ್ ಕಟ್ಟಿರುವಂಥ ಮನೆ ಇದು. ತುಂಬ ಕ್ವಾಲಿಟಿ ವರ್ಕ್ ಇದೆ. ಹಾಗೆ ನಿಮಗೆ ನಲ್ವತ್ತಡಿ ರೋಡ್ ಬರುತ್ತೆ. ನೀವು ಇಲ್ಲಿ ನೋಡ್ತಿರ್ಬೋದು ಫ್ರಂಟ್ ನಿಮಗೆ ಫೋರ್ ವೀಲರ್ ನಿಲ್ಸ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಫೋರ್ ವೀಲರು ಇಲ್ಲಿ ಪಾರ್ಕ್ ಮಾಡ್ಕೋಬೋದು ನೀವು. ಹಾಗೆ ಎದುರುಗಡೆ ಪಾರ್ಕ್ ಅಂತ ಹೇಳಿದೆ ನಾನು ನಿಮಗೆ. ಪಾರ್ಕ್ನ ನಾನು ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಬನ್ನಿ ಇವಾಗ ಒಳಗಡೆ ಹೋಗೋಣ. ಒಳಗಡೆ ಯಾವ್ಯಾವ ರೀತಿ ಮಾಡಿದ್ದಾರೆ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ನಿಮಗೆ ಒಂದು ಬೈಕ್ನ ಪಾರ್ಕ್ ಮಾಡ್ಕೋಬೋದು. ಫ್ರಂಟು ಟೈಲೆಲ್ಲ ಯೂಸ್ ಮಾಡಿದ್ದಾರೆ. West facing site, north door ಮಾಡಿದ್ದಾರೆ. ಇದು ಯಾವ ರೀತಿ ಇದೆ ಒಳಗಡೆ, ಒಳಗಡೆ ಯಾವ ರೀತಿ ನಿಮಗೆ ವಾಸ್ತು ಮೇಂಟೈನ್ ಮಾಡಿದ್ದಾರೆ, ಯಾವ ಥರ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೋಡಿ, ಇದು ಮೇನ್ ಡೋರು ನಾರ್ತ್ ಫೇಸಿಂಗ್ ಮಾಡಿದ್ದಾರೆ. ಪಾರ್ಕ್ ಅಂತ ಹೇಳಿದೆ, ಪಾರ್ಕ್ ನೋಡಿ ನೀವು ನೋಡ್ತಿರ್ಬೋದು. ಪಾರ್ಕ್ ಎದುರುಗಡೆ ನಲವತ್ತಡಿ ರೋಡು, ಎದುರುಗಡೆ ಪಾರ್ಕು. ಪಾರ್ಕಿಂಗ್ ಸಮಸ್ಯೆ ಏನೂ ಬರಲ್ಲ. ಫೋರ್ ವೀಲರ್ ಪಾರ್ಕ್ ಮಾಡ್ಕೊಳ್ಳೋದಕ್ಕೆ ನಿಮಗೆ ಸಮಸ್ಯೆ ಏನು ಬರಲ್ಲ. ಹಾಗಾಗಿ ಎದುರುಗಡೆನೂ ಹಾಕೋಬೋದು, ಮನೆ ಮುಂದೆನೂ ಹಾಕೋಬೋದು. ಬನ್ನಿ ಇವಾಗ ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ. ನೋಡಿ, ನಿಮಗೆ ಮೇನ್ ಡೋರ್ ನಾರ್ತ್ ನಾರ್ತ್ಗಿದೆ, ಟೀಕು. ನೋಡಿ, ಇವಾಗ ಒಳಗಡೆ ಎಂಟ್ರಿ ಆದರೆ ನಿಮಗೆ ಫಸ್ಟು ರೈಟ್ ಸೈಡ್ಗೆ ನಿಮಗೆ ರೂಮ್ ಬರುತ್ತೆ. ಸ್ಲೈಡಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ. ಕಿಂಗ್ ಸೈಜ್ ಕಾಟ್ ಕೂಡ ಹಾಕೋಬೋದು ನೀವು, ಅಷ್ಟು ಸ್ಪೇಸಿಯಸ್ ಆಗಿದೆ. ಸ್ಲೈಡಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ. ಫಿನಿಶಿಂಗ್ ವರ್ಕ್ ನಡೀತಿದೆ, ಎಲ್ಲ ಫಿನಿಶ್ ಮಾಡಿ ಕೊಡ್ತಾರೆ ನಿಮಗೆ. ಎಲ್ಲ ಫಿನಿಶ್ ಮಾಡಿ ಹ್ಯಾಂಡ್ ಓವರ್ ಮಾಡ್ತಾರೆ. ಸಣ್ಣ ಪುಟ್ಟ ಕೆಲಸಗಳಿದೆ, ಫಿಟ್ಟಿಂಗ್ಸ್ ವರ್ಕ್ ಇದೆ, ಬಾತ್ರೂಮ್ ಫಿಟ್ಟಿಂಗ್ಸ್ ಎಲ್ಲ ಫಿನಿಶ್ ಮಾಡಿ ಕೊಡ್ತಾರೆ. ಹಾಗೆ ನಿಮಗೆ ಇಲ್ಲಿ ಹಾಲ್ ಇದೆ, ಸ್ಪೇಸಿಯಸ್ ಹಾಲ್ ಇದೆ. ಮತ್ತು ನಿಮಗೆ ಪೂಜಾ ರೂಮ್ ಕೂಡ ಇದೆ. ಪೂಜಾ ರೂಮ್ ತೋರಿಸ್ತಾ ಇದ್ದೀನಿ ನೋಡಿ. ಇದು ನಾರ್ತ್ ಫೇಸಿಂಗ್ ಮಾಡಿದ್ದಾರೆ ಪೂಜಾ ರೂಮು. ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದಾರೆ ಪೂಜಾ ರೂಮ್ನ. ನಾರ್ತ್ ಫೇಸಿಂಗು ನಿಮಗೆ ಟ್ವೆಂಟಿ ತರ್ಟಿ ಮನೇಲಿ ಸ್ವಲ್ಪ ಸ್ಪೇಸಿಯಸ್ ಆಗಿ ಸ್ಪೇಸ್ ಕೊಟ್ಟು ಎಲ್ಲ ಯುಟಿಲೈಸ್ ಮಾಡಿದ್ದಾರೆ. West facing site, north door ಇದೆ. ಟಿ ವಿ ಕ್ಯಾಬಿನೆಟು ನೋಡ್ತಿರ್ಬೋದು ನೀವು, ಟಿ ವಿ ಕ್ಯಾಬಿನೆಟ್ ಕೂಡ ಮಾಡಿದ್ದಾರೆ. ರೆಡಿ ಟು ಮೂವ್ ಇದೆ. ಫಿಟ್ಟಿಂಗ್ಸ್ ಅಂದ್ಬಿಟ್ಟು ಇನ್ನೆಲ್ಲ ಆಲ್ಮೋಸ್ಟ್ ಕಂಪ್ಲೀಟ್ ಮಾಡಿದ್ದಾರೆ. ಇದು ಬಂದು ಸಿಟಿಗೆ ನಿಮಗೆ ಹದಿನೈದು ಕಿಲೋಮೀಟ್ರ್ ಆಗುತ್ತೆ, ಇಲ್ವಾಲಕ್ಕೆ ಒಂದು ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ನೋಡ್ತಿರ್ಬೋದು ನೀವು, ಅಗ್ನಿಮೂಲೆಯಲ್ಲಿ ಕಿಚನ್ ಇದೆ. ಥಿಂಗ್ಸ್ ಎಲ್ಲ ಇಡೋದಕ್ಕೆ ಕಬೋರ್ಡ್ಸ್ ಎಲ್ಲ ಮಾಡಿದ್ದಾರೆ. ಹಾಗೆ ಚಿಮ್ನಿ ಎಲ್ಲ ಫಿಟ್ ಮಾಡಿದ್ದಾರೆ. ಇದು ಬಂದು ಯುಟಿಲಿಟಿ ಡೋರು, ಯುಟಿಲಿಟಿಗೆ ಹೋಗೋದಕ್ಕೆ ಡೋರ್ ಇಟ್ಟಿದ್ದಾರೆ. ಕಿಚನ್ನು ಕೂಡ ಸ್ಪೇಸಿಯಸ್ ಆಗಿದೆ. ಹಾಗೆ ಕಿಚನ್ ಪಕ್ಕದಲ್ಲೇ ನಿಮಗೆ ಒಂದು ಜನರಲ್ ಟಾಯ್ಲೆಟ್ ಮಾಡಿದ್ದಾರೆ. ಇದು ಕೂಡ ವೆಸ್ಟರ್ನ್ ಕಮೋಡು, ಫುಲ್ ವಾಲ್ಗೆ ಟೈಲ್ಸ್ ಯೂಸ್ ಮಾಡಿದ್ದಾರೆ. ನಾನು ಆವಾಗಲೇ ಹೇಳ್ದಂಗೆ ನಿಮಗೆ ಫಿಟ್ಟಿಂಗ್ಸ್ ಯಾವುದು ಹಾಕಿಲ್ಲ, ಹಾಕ್ಕೊಡ್ತಾರೆ ಎಲ್ಲನೂ. ಇದಿಷ್ಟು ನಿಮಗೆ ಗ್ರೌಂಡ್ ಫ್ಲೋರ್ದು. ಈಗ ಫಸ್ಟ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಫ್ಲೋರ್ಲಿ ಯಾವ್ಯಾವ ರೀತಿ ಇದೆ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಕಂಟಿನ್ಯೂ. ಪೂರ್ತಿ ನೋಡಿದ್ರೆ ನಿಮಗೆ ಅರ್ಥ ಆಗೋದು. ನಿಮ್ದೇನಾರು ವೆಸ್ಟ್ ಫೇಸಿಂಗ್ ಸೈಟ್ ಇದ್ದು ಮನೆ ಕಟ್ಟಬೇಕು ಅಂತ ಅಂತ ನಿಮಗೆ ಮೈಂಡಲ್ಲಿ ಇತ್ತು ಅಂತ ಅಂದರೆ ನಿಮಗೆ ಯೂಸ್ ಆಗುತ್ತೆ ಈ ವಿಡಿಯೋ. ಇವತ್ತಿಲ್ಲ ನಾಳೆ ನಿಮಗೆ ಯೂಸ್ ಆಗೇ ಆಗುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ. ನೋಡಿ, ಮೇಲ್ಗಡೆ ಬಂದರೆ ನಿಮಗೆ ಹಾಲ್ ಇದೆ, ಒಂದು ಸ್ಮಾಲ್ ಹಾಲ್ ಸಿಗುತ್ತೆ. ಎರಡು ಬೆಡ್ರೂಮ್ ಇದೆ, ಎರಡಕ್ಕೂ ಕೂಡ ಸ್ಲೈಡಿಂಗ್ ವಾರ್ಡ್ರೋಬು ವಿತ್ ಅಟ್ಯಾಚ್ ಇದೆ. ತುಂಬ ನೀಟಾಗಿ ಮಾಡಿದ್ದಾರೆ. ಇದು ವಿತ್ ಬಾಲ್ಕನಿ ವಿತ್ ಅಟ್ಯಾಚ್ ಇದೆ. ನೋಡಿ, ಸ್ಲೈಡಿಂಗ್ ವಾರ್ಡ್ರೋಬ್ ನೋಡ್ತಿರ್ಬೋದು ನೀವು. ಇದು ಬಂದು ನಿಮಗೆ ಮಾಸ್ಟರ್ ಬೆಡ್ರೂಮು, ಕುಬೇರನ ಮೂಲೆ ಅಂತ ಏನು ಹೇಳ್ತಾರೆ ಅಲ್ಲಿ ಮಾಸ್ಟರ್ ಬೆಡ್ರೂಮ್ ಮಾಡಿದ್ದಾರೆ. ಪಕ್ಕ ವಾಸ್ತು ಇದೆ. ಹಾಗಾಗಿ ಇದು ಅಟ್ಯಾಚ್ ಬಾತ್ರೂಮು, ಇದಕ್ಕೂ ಕೂಡ ಫುಲ್ ವಾಲ್ಗೆ ಟೈಲ್ ಯೂಸ್ ಮಾಡಿದ್ದಾರೆ. ಕೆ ಮೇಂಟೆನೆನ್ಸ್ ಫ್ರೀ ಆಗಲಿ ಅಂತ ಅಂದ್ಬಿಟ್ಟು. ನೋಡಿ, ನಿಮ್ದೇನಾರು ಪ್ರಾಪರ್ಟಿ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. K P S property in Mysuru Pradeep ಅಂದ್ಬಿಟ್ಟು ನಿಮ್ಮದು ಕೂಡ ಇದೇ ರೀತಿ ವಿಡಿಯೋ ಮಾಡಿಕೊಡ್ತೀನಿ, ಹಾಗೆ ಸೇಲ್ ಕೂಡ ಮಾಡಿಸ್ಕೊಡ್ತೀನಿ. ಹಾಗೆ ಇಂಟ್ರೆಸ್ಟೆಡ್ ಬೈರೋ ಬೈ ಮಾಡಬೇಕು, ಇಂಟ್ರೆಸ್ಟ್ ಆಗಿ ಇದ್ದೀನಿ ನಾನು ಅಂತ ಅನ್ನೋರಿಗೆ ಡಿಸ್ಕ್ರಿಪ್ಷನ್ ನಂಬರ್ ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ. K P S property in Mysuru Pradeep ಅಂದ್ಬಿಟ್ಟು ನಿಮಗೆ ಒಳ್ಳೆ ಒಳ್ಳೆ ಮನೆಗಳನ್ನ ತೋರಿಸಿ ನಾನು ಮಾಡಿಸ್ಕೊಡ್ತೀನಿ. ಹಾಗೆ ಇದು ಮೂರನೇ ಬೆಡ್ರೂಮು, ಇದಕ್ಕೂ ಕೂಡ ಸ್ಲೈಡಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ, ವಿತ್ ಅಟ್ಯಾಚ್ ಇದೆ. ರೂಮ್ಸ್ ಎಲ್ಲ ನಿಮಗೆ ಕಿಂಗ್ ಸೈಜ್ ಕಾಟ್ ಕೂಡ ಹಾಕೋಬೋದು, ಅಷ್ಟು ಸ್ಪೇಸಿಯಸ್ ಆಗಿದೆ. ಮತ್ತು ನಿಮಗೆ ಅಕ್ಕಪಕ್ಕ ಎಲ್ಲ ಮನೆಗಳಿದೆ, ರೆಡಿ ಟು ನಿಮಗೆ ಮೂವ್ ಇದೆ. ನೋಡಿ, ಇದು ಅಟ್ಯಾಚ್ ಬಾತ್ರೂಮು, ಇದಕ್ಕೂ ಕೂಡ ಫುಲ್ ವಾಲ್ಗೆ ಟೈಲ್ಸ್ ಯೂಸ್ ಮಾಡಿದ್ದಾರೆ. ತುಂಬ ನೀಟಾಗಿ ಮಾಡಿರುವಂಥ ಮನೆ ಇದು. ಸ್ವಲ್ಪ ಡಿಫ್ರೆಂಟ್ ಆಗಿದೆ, ನೀವು ನೋಡ್ತಿರ್ಬೋದು. ಇದು ಬಾತ್ರೂಮ್ದು ಮೂರನೇ ಬಾತ್ರೂಮ್, ಮೂರನೇ ಬೆಡ್ರೂಮಲ್ಲಿ ಮೂರನೇ ಬಾತ್ರೂಮ್ನ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಇದಿಷ್ಟು ನಿಮಗೆ ಫಸ್ಟ್ ಫ್ಲೋರು. ಈಗ ನಾವು ಟೆರೆಸ್ ಮೇಲ್ಗಡೆ ಹೋಗೋಣ. ಟೆರೆಸ್ ಮೇಲ್ಗಡೆ ಏನೇನಿದೆ ಹಾಗೆ ನಿಮಗೆ ಇಲ್ಲಿ ಫ್ರಂಟು ಬಾಲ್ಕನಿ ತೋರಿಸ್ತೀನಿ. ಫ್ರಂಟ್ ಬಾಲ್ಕನಿ ನಿಮಗೆ ನೋಡಿ, ಕೆಲವೊಬ್ರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತಾಯಿದ್ದಾರೆ ಬಾಲ್ಕನಿ ತೋರಿಸಿ ಸರ್ ಅಂತ ಅಂದ್ಬಿಟ್ಟು, ಅದಕ್ಕೆ ಬಾಲ್ಕನಿ ತೋರಿಸ್ತಾ ಇದ್ದೀನಿ. ಇದಿಷ್ಟು ನಿಮಗೆ ಫಸ್ಟ್ ಫ್ಲೋರ್ದು. ಈಗ ನಾವು ಟೆರೆಸ್ ಮೇಲ್ಗಡೆ ಹೋಗೋಣ. ಟೆರೆಸ್ ಮೇಲ್ಗಡೆ ಏನೇನಿದೆ ಅಂತಂದರೆ ನಿಮಗೆ ಓವರ್ ಹೆಡ್ ಟ್ಯಾಂಕು ಸೋಲಾರ್ಗೆ ಪ್ರಾವಿಷನ್ ಮಾಡಿರ್ತಾರೆ. ಅದು ಯಾವ ರೀತಿ ಇದೆ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ ಮೇಲ್ಗಡೆ ಹೋಗೋಣ ಇವಾಗ. ನೋಡಿ, ಮೇಲ್ಗಡೆ ಬಂದರೆ ನಿಮಗೆ ಇಲ್ಲಿ ಒಂದು ಡೋರು ಹಾಕಿದ್ದಾರೆ. ಇಲ್ಲಿ ಬಂದು ಬಟ್ಟೆ ವಾಶ್ ಮಾಡೋದಕ್ಕೆ ಹಾಗೆ ನಿಮಗೆ ಸಪ್ರೇಟ್ ಪೈಪ್ಲೈನು ಸೋಲಾರ್ಗೆ. ಈಗ ಮೂರು ಬಾತ್ರೂಮ್ಗೂ ಸಪ್ರೇಟ್ ಸಪ್ರೇಟ್ ಲೈನ್ ಮಾಡಿದ್ದಾರೆ. ಯಾಕೆಂತಂದರೆ ಒಂದು ಬಾತ್ರೂಮಲ್ಲಿ ಬ್ಲಾಕ್ ಆದರೆ ಇನ್ನೊಂದು ಬಾತ್ರೂಮಲ್ಲಿ ನೀರು ಬರ್ತಾ ಇರಲಿ ಅನ್ನೋ ಒಂದು ಪರ್ಪಸ್ಗೆ ಇಲ್ಲಿ ನೋಡ್ತಿರ್ಬೋದು ನೀವು, ಪೈಪ್ಲೈನು ಮೂರಕ್ಕೂ ಸಪ್ರೇಟ್ ಮಾಡಿದ್ದಾರೆ. ಇದು ಫ್ರಂಟ್ ಎಲಿವೇಶನ್ದು. ಇದೇ ಥರ ವಿಡಿಯೋಗಳನ್ನ ನೋಡ್ತಾ ಇರಿ. ನೋಡಿ, ಇಲ್ಲಿ ಬಟ್ಟೆ ವಾಶ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಕಲ್ಲು ಹಾಕಿದ್ದಾರೆ, ಬಟ್ಟೆ ವಾಶ್ ಮಾಡ್ಕೋಬೋದು. ಹಾಗೆ ನಾನು ನಿಮಗೆ ಮೇಲ್ಗಡೆ ಟೆರೆಸ್ಗೆ ಫುಲ್ಲು ಟೈಲ್ಸ್ ಯೂಸ್ ಮಾಡಿದ್ದಾರೆ. ಏಕೆಂದರೆ ನಿಮಗೆ ಯಾವುದೇ ರೀತಿ ತಾರಸಿ ಡ್ಯಾಮೇಜ್ ಆಗಬಾರ್ದು ಅಂತ ಅಂದ್ಬಿಟ್ಟು ಟೈಲ್ಸ್ ಯೂಸ್ ಮಾಡಿದ್ದಾರೆ. ಇದೇ ಥರ ವೀಡಿಯೋಗಳನ್ನ ನೋಡ್ತಾ ಇರಿ, ದಯವಿಟ್ಟು ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ಒಳ್ಳೊಳ್ಳೆ ಕಂಟೆಂಟ್ಗಳು ಕೊಡೋದಕ್ಕೆ ಸಾಧ್ಯ. ಇಲ್ಲ ಅಂದರೆ ನೀವು ಮಾಡಿಲ್ಲ ಅಂತಂದರೆ ಸಪೋರ್ಟ್ನ ನಮಗೆ ಯೂಟ್ಯೂಬರ್ಗೆ ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೋಡ್ತಾ ಇರಿ ವೀಡಿಯೋಗಳನ್ನ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thank you friends, thank you very much. ಇದೇ ಥರ ವೀಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. ಆದಷ್ಟು ಬೇಗ ಇಪ್ಪತ್ತು ಸಾವಿರ ಸಬ್ಸ್ಕ್ರೈಬ್ನ ಕಂಪ್ಲೀಟ್ ಮಾಡೋಣ. Thank you, thank you very much.